Guys, welcome back another video. ಈಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಪ್ರೊಮೋದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಗೈಸ್, ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಪ್ರೊಮೋದಲ್ಲಿ ಇವತ್ತು super sunday with sudeep ಅಂತ ಇದೆ. ಆ, ಗೊತ್ತಿದೆ ನಿಮಗೆ ಸಂಡೇ ಇವತ್ತು. ಅದರಿಂದ ಒಂದು ಟಾಸ್ಕ್ ಅನ್ನು ನೀಡಿದ್ದಾರೆ. ಒಂದು ಕಸದ ಬುಟ್ಟಿ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಕಸದ ಒಂದು ಬ್ಯಾಗ್ ಅನ್ನು ಅಂದ್ರೆ ಪ್ಲಾಸ್ಟಿಕ್ ಅನ್ನು ತುಂಬಿರುವಂತಹ ಒಂದು ಕವರ್ ಕೊಟ್ಟಿರ್ತಾರೆ. ಅದು ಯಾರು ಈ ಮನೆಯಲ್ಲಿ ಆ, ಇರಲು ಅರ್ಹರಲ್ವೋ, ಅಂದ್ರೆ ಕಾಂಟ್ರಿಬ್ಯೂಷನ್ ಅವ್ರದ್ದಿಲ್ವೋ, ಲೈಕೇ ಇಲ್ಲ ಈ ಮನೆಗೆ ಅಂತ ಹೇಳಿ ಅನ್ಸತ್ತೆ, ಅವರನ್ನ ಕ್ಯಾರಿ ಬ್ಯಾಗಿಗೆ ಫೋಟೋನ ಅಂಟಿಸಿ ಡಸ್ಟ್ಬಿನ್ಗೆ ಹಾಕುವಂಥದ್ದು ಆ ಕಸದ ಬುಟ್ಟಿಗೆ. ಆಲ್ವೇಸ್ ಅಂದ್ರೆ ತುಂಬಾ ಜನ ಚೈತ್ರ ಅವ್ರ ಹೆಸರೇ ತಗೊಂಡಿದ್ದಾರೆ. ಯಾರ್ಯಾರು ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಆ, ಮೋಕ್ಷಿತಾ ಅವ್ರು ತಗೊಂಡಿದ್ದಾರೆ ಚೈತ್ರ ಹೆಸರು. ಇನ್ನು ಕಡೆಗೆ ನಮ್ಮ ಐಶ್ವರ್ಯ ಅವ್ರು ತಗೊಂಡಿದ್ದಾರೆ, ಕಡೆ ಗೌತಮಿ ಅವ್ರು ತಗೊಂಡಾರೆ, ಕಡೆಗೆ ಭವ್ಯ ಅವ್ರು ತಗೊಂಡಿದ್ದಾರೆ, ಇನ್ನು ರಜತ್ ಅವ್ರು ತಗೊಂಡಿದ್ದಾರೆ. ಏನೇನ್ ಕಾರಣ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಹನುಮಂತ ಅವ್ರು ಕೂಡ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ. ಹನುಮಂತ ಅವರು ಕೊಡ್ತಾರೆ ಕಾರಣ ಏನಂತ ಹೇಳಿದ್ರೆ, ಮನೆ ಅಂದ್ರೆ ಮಾತು ಒಲೆ ಮಾತು ಮನೆ ಕೆಡ್ಸ್ತು, ತೂತು ಒಲೆ ಕೆಡ್ಸ್ತು, ಚೈತ್ರಾಕ ಅವ್ರು ಇಡೀ ಮನೆನೇ ಕೆಡ್ಸ್ ಕೆಡ್ಸ್ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಹಾಗೆ ಹನುಮಂತ ಅವ್ರು ಹೇಳಿದ್ದ ತರಾನೇ ನಡೀತಾ ಉಂಟಾ ಮನೆಯಲ್ಲಿ ಚೈತ್ರ ಅವರದ್ದು ಏನಂತ ಹೇಳಿ ನಿಮ್ಗೆ ಅನ್ಸುತ್ತಾ ಹಾಗೆ? ಇನ್ನು ಗೌತಮಿ ಅವರು ಕೊಟ್ಟಿದ್ದಾರೆ, ಬಟ್ ರೀಸನ್ ಕೊಟ್ಟಿಲ್ಲ, ಅಂದ್ರೆ ಪ್ರೊಮೋದಲ್ಲಿ ಇಲ್ಲ. ಇವತ್ತು ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗ ಏನ್ ರೀಸನ್ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು. ಇನ್ನು ಮೋಕ್ಷಿತಾ ಅವರು ರೀಸನ್ ಕೊಟ್ಟಿದ್ದಾರೆ. ಅವರು ಅಂದ್ರೆ ಕಳಪೆ ಮತ್ತು ಉತ್ತಮ ಕೊಡಬೇಕಾದ್ರೆ ಹುಷಾರ್ ತಪ್ಪ ಹೋಗುತ್ತಾರೆ, ಮತ್ತೆ ವೀಕೆಂಡ್ ಬಂತಂದ್ರೆ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾರೆ, ಡಲ್ ಆಗಿರ್ತಾರೆ. ಇನ್ನು ಅದು ರಾತ್ರಿ ಆಗಿದ ತಕ್ಷಣ ಫೈರ್ is back ಅಂತ ಹೇಳಿ ಫುಲ್ ಎನರ್ಜಿ ಬಂದ್ಬಿಡತ್ತೆ, ಅದು ಹೇ ಯಾಕೆ ಹೀಗೆ ಯಾವ ತರ ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಐಶ್ವರ್ಯ ಅವರು ಹೇಳ್ತಾರೆ, ಇವರು ಮುಖವಾಡ ಕಳಿಸ್ತೇನೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಟ್ ಇವರೇ ಒಂದು ಮುಖವಾಡ ತರ ಹಾಕೊಂಡು ಈ ಮನೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಸೊ ರಜತ್ ಅವರು ಬಂದಾಗ ರಜತ್ ಅವರು ಹೇಳ್ತಾರೆ, ಇವರು ಲಾಯ್ಕಿಲ್ಲ ಇರ್ಲಿರ್ಲಿಕ್ಕೆ, ಇವರು ಗಂಟು ಮೂಟೆ ಕಟ್ಕೊಂಡು ಮನೆ ಕಡೆ ಹೋಗೋದೇ ಒಳ್ಳೇದು, ಉತ್ತಮ ಇವರು ಅಂತ ಹೇಳಿ ಹೇಳ್ತಾರೆ. ಸೊ ಗೈಸ್, ಎಲ್ಲರೂ ಸುಮಾರು ಅಂದ್ರೆ ಸುಮಾರು ಸುಮಾರು ಜನ ಚೈತ್ರ ಅವ್ರ ಹೆಸರು ಹೇಳಿದ್ದಾರೆ. ಬಟ್ ನಿಮ್ಗೆ ಅನ್ಸತ್ತಾ ಚೈತ್ರ ಅವರು ಅಂತ ಹೇಳಿ, ಬಟ್ ಬೇರೆಯವ್ರು ಯಾರು ಯಾರು ಇಲ್ವಾ ಮನೆಯಲ್ಲಿ ಅಂತ ಹೇಳ್ಕೊ ಅಂತ ನಿಮ್ಗೆ ಅನ್ಸತ್ತೆ ಅಂತ ಹೇಳ್ಕೊಂಡು ಕಮೆಂಟಲ್ಲಿ ತಿಳಿಸಿ. ಇಷ್ಟು ಪ್ರಮೋದ್ ಅಪ್ಡೇಟ್ ಆಗಿದೆ ಗೈಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.